ಆ, ನಮಸ್ಕಾರ ಸ್ನೇಹಿತರೆ, ಆ, ನಮ್ಮ ಚಿತ್ರದುರ್ಗದಲ್ಲಿ ಒಂದು ಸ್ವದೇಶಿ ಮೇಳ ನಡೀತಾ ಇದೆ. ಹನ್ನೆರಡನೇ ತಾರೀಕಿಂದ ಹದಿನಾರನೇ ತಾರೀಕು, ಇವತ್ತು ಕೊನೆಯ ದಿನ ಭಾನುವಾರ. ಆ, ಇವತ್ತು ಈ ಒಂದು ಸ್ವದೇಶಿ ಮೇಳದಲ್ಲಿ ಭಾಗವಹಿಸಿದಂತಹ ಹಲವಾರು ಸ್ಟಾಲ್ಗಳು ಕೂಡ ನಾವು ಒಳಗಡೆ ನೋಡ್ಬೋದು. ಆ, ಒಂದು ಈ ಸ್ವದೇಶಿ ಮೇಳದ ಬಗ್ಗೆ ಆ, ಈ ಒಂದು ಹಲವಾರು ಒಂದು ಅನಿಸಿಕೆಗಳನ್ನು ಕೂಡ ನಾವು ಕೇಳತಕ್ಕಂಥ ಪ್ರಯತ್ನ ಮಾಡೋಣ. ಬನ್ನಿ, ಈಗ ಒಳಗಡೆ ಹೋಗೋಣ.
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಮಂಜು ಅಂತ ಹೇಳಿ. ನಮ್ಮದು ಕಂಪ್ನಿ ಹೆಸರು ಬಂದ್ಬಿಟ್ಟು ಶ್ರೀ ಮಹಾಲಕ್ಷ್ಮಿ ಫುಡ್ ಮಷಿನ್ಸ್ ಹರಿಹರ. ಆಮೇಲೆ ನಮ್ದೇನಪ್ಪ ಅಂದ್ರೆ ಇಲ್ಲಿ ಸ್ವದೇಶಿ ಮೇಳ ಎರಡು ಸಾವಿರದ ಇಪ್ಪತ್ತೈದು ಚಿತ್ರದುರ್ಗದಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಎಕ್ಸಿಬಿಷನ್ ಹಾಲ್ ಥರ ನಾವು ಇಲ್ಲಿ ಸ್ಟಾಲ್ ಹಾಕಿದ್ದೇವೆ ಸರ್. ನಮ್ಮಲ್ಲಿ ಏನೇನು ಸಿಗುತ್ತೆ ಅಂದರೆ ನೀವು ನೋಡ್ತಾ ಇರಬಹುದು, ಈಗ ನೋಡ್ತಾ ಇದ್ದಾರಲ್ಲ ಈ ಥರ ರೊಟ್ಟಿ ಮಷೀನು, ಆಮೇಲೆ ಹಿಟ್ಟು ಕಲಸೋ ಮಷೀನು, ಖಾರ ಕುಟ್ಟೋ ಮಷೀನು, ಶಾವಿಗೆ ಮಷೀನು, ಆಮೇಲೆ ಎಣ್ಣೆಗಾಣ, ಇದೆಲ್ಲ ಸಿಗ್ತದೆ ನಮ್ಮ ಕಂಪ್ನಿಯಲ್ಲಿ. ಆಮೇಲೆ ರೊಟ್ಟಿ ಮಷೀನಲ್ಲಿ ಮೂರು ಥರ ವೆರೈಟಿ ಇದೆ. First model, second model, third model. First model ಗಂಟೆ ಒಂದು ಮುನ್ನೂರು ರೊಟ್ಟಿ ಬರುವಂಥದ್ದು, ಸೆಕೆಂಡ್ ಮಾಡಲು ಒಂದು ನಾಲ್ಕುನೂರಿಂದ ಐನೂರು ರೊಟ್ಟಿ ಬರುವಂಥದ್ದು, ಥರ್ಡ್ ಮಾಡಲ್ ಒಂದು ಏಳ್ನೂರಿಂದ ಏಳ್ನೂರ ಐವತ್ತು ರೊಟ್ಟಿ ಬರುವಂಥ ಮಾಡಲ್ ಇದು ನೋಡ್ತಾ ಇದ್ರಲ್ಲ ನೀವು ಇದು. ಮತ್ತು ಇದ್ರ ಜೊತೆ ಶಾವಿಗೆ ಮಷೀನು, ಖಾರ ಕುಟ್ಟೋ ಮಷೀನು ಇವೆಲ್ಲ ಅವೈಲೇಬಲ್ ಇದೆ ಸರ್ ನಮ್ಗೆ ಮಷೀನಲ್ಲಿ, ನಮ್ಮ ಕಂಪ್ನಿಯಲ್ಲಿ ಸರ್.
ಆ, ಇಲ್ಲಿ ನಮ್ಮ ಎಲ್ಲ ಪ್ರಾಡಕ್ಟ್ಸ್ ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರ್ ಆಗುವಂಥದ್ದು ಒಂದೇ ಹಣ್ಣಿನಿಂದ. ಆ ಹಣ್ಣಿನ ಹೆಸರು ಬಂದ್ಬಿಟ್ಟು ಸೀ ಬಕ್ತಾನ್ ಅಂತ. ನೀವು ಇಲ್ಲಿ ನೋಡ್ಬೋದು, ಈ ಹಣ್ಣು ಬೆಳೆಯುವಂಥದ್ದು ಲೇ ಲಡಾಖಲ್ಲಿ. ಇದನ್ನ ಕಲಿಯುಗದ ಸಂಜೀವಿನಿ ಬೂಟಿ ಅಂತ ಸಹ ಕರೀತಾರೆ. ಇದು ಯಾಕೆ ಇಷ್ಟು ಸ್ಪೆಷಲ್ ಆಗಿದೆ ಅಂದ್ರೆ, ನಮ್ಮ ದೇಹಕ್ಕೆ ಏನೆಲ್ಲ ವೈಟಮಿನ್ಸ್ನ ಅಗತ್ಯ ಇರುತ್ತೆ, ಒಮೆಗಾದ ಅವಶ್ಯಕತೆ ಇರುತ್ತೆ, ಪ್ರತಿಯೊಂದು ಕೂಡ ಒಂದೇ ಹಣ್ಣಿಂದ ಬರ್ ಸಿಗ್ತದೆ. ಆ್ಯಂಡ್ ನಮ್ಗೆ ಇವತ್ತು ಬೇರೆ ಬೇರೆ ರೀತಿ ತರಕಾರಿ, ಬೇರೆ ಬೇರೆ ರೀತಿ ಹಣ್ಣು, ಡ್ರೈ ಫ್ರೂಟ್ಸ್ ತಿನ್ನೋ ಅಗತ್ಯ ಇರಲ್ಲ. ಒಂದೇ ಹಣ್ಣಿನಿಂದ ಎಲ್ಲ ರೀತಿ ಪೌಷ್ಟಿಕಾಂಶಗಳನ್ನು ನಮ್ಮ ದೇಹಕ್ಕೆ ನಾವು ಪಡ್ಕೊಳ್ಬೋದು. ಈ ಹಣ್ಣಲ್ಲಿ ವಿಟಮಿನ್ ಸಿ ಇದೆಯಲ್ವಾ, ಆಮ್ಲ ಹಣ್ಣಿಗಿಂತ ಇಪ್ಪತ್ತು ಪಟ್ಟು ಜಾಸ್ತಿ ಸಿಗ್ತದೆ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ಇದು ಆ ಹಣ್ಣಿಂದು ಜ್ಯೂಸ್. ಈ ಹಣ್ಣಿನ ಜ್ಯೂಸನ್ನು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬಿಸಿ ನೀರಲ್ಲಿ ಒಂದು ಸ್ಪೂನ್ ಅಥವಾ ಒಂದು ಮುಚ್ಚಳ ಕುಡಿಯೋದ್ರಿಂದ ಇಡೀ ದಿನ ನಮ್ಗೆ ಯಾವುದೇ ರೀತಿ ಸುಸ್ತಾಗಲ್ಲ, ಯಾವುದೇ ರೀತಿ ವೀಕ್ನೆಸ್ ಇರುವುದಿಲ್ಲ, ನಮ್ಮ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ತಿಂದ ಫುಡ್ ಏನಿದೆ ಅದು ಬೇಗ ಜೀರ್ಣ ಆಗೋದ್ರಿಂದ ನಮ್ಗೆ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಇಶ್ಯೂಸ್ ಇರ್ಬೋದು ಅಥವಾ ಹೊಟ್ಟೆ ಬರುವಂಥದ್ದು ಅಥವಾ ಬೊಜ್ಜು ಬರುವಂಥದ್ದು ಯಾವುದೇ ರೀತಿ ಆಗುದಿಲ್ಲ. ಇದು ನಮ್ಮ ಪ್ರಾಡಕ್ಟ್ಸ್. ಇದನ್ನು ನೀವು ಪರ್ಚೇಸ್ ಮಾಡ್ಬೇಕಂತಿದ್ರೆ ಈಗ ನಮ್ಮದು ಅಡ್ರೆಸ್ ಬಂದ್ಬಿಟ್ಟು, ಹೆಡ್ ಆಫೀಸ್ ಬಂದ್ಬಿಟ್ಟು ಮಂಗಳೂರಿನಲ್ಲಿ. ಸೊ ನೀವು ನೋಡ್ಬೋದು, ಇಲ್ಲಿ ನಮ್ಮದು ವೆಬ್ಸೈಟ್ ಕೂಡ ಇದೆ, ಆರ್ ಒ ವಿ ಡಾಟ್ ಲೈಫ್ ಅಂತ. ಅದೇ ರೀತಿ ನಮ್ಮ ಮೊಬೈಲ್ ನಂಬರಿಗೆ ಕೂಡ ಕಾಂಟ್ಯಾಕ್ಟ್ ಮಾಡಿದರೆ ನಾವು ನಿಮಗೆ ಫ್ರೀ ಹೋಮ್ ಡೆಲಿವರಿ ಮತ್ತು cash on delivery with ten percent discount ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಆ್ಯಂಡ್ ನಾವಿವಾಗ ಪಾರ್ಟಿಸಿಪೇಟ್ ಮಾಡಿರುವಂಥದ್ದು ಸ್ವದೇಶಿ ಮೇಳದಲ್ಲಿ. ಸೊ ಸ್ವದೇಶಿ ಮೇಳದ ಬಗ್ಗೆ ಹೇಳಲಿಕ್ಕೆ ಹೋದರೆ ಇದೊಂದು ಡೆಫಿನೆಟ್ಲಿ ಒಂದು ಒಳ್ಳೆಯ ಒಂದು ಅಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ರೀತಿ ಚಿಕ್ಕ ಎಮ್ ಎಸ್ ಎಮ್ ಇ ಬಿಸ್ನೆಸ್ನವರಿಗೆ ಒಂದು ಅವಕಾಶಗಳು ಸಿಗುದಿಲ್ಲ, ಎಲ್ಲಿ ಹೋಗಿ ನಾನು ನನ್ನ ಸ್ವಂತ ಬಿಸ್ನೆಸ್ ಅನ್ನು ಶುರು ಮಾಡ್ಬೇಕಂತ. ಯಾರಾದ್ರೂ ನಿಮ್ಮ ಸ್ವಂತ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡು ನಂಗೆ ಅವಕಾಶ ಇಲ್ಲ ಅಂತ ಇದ್ರೆ ಡೆಫಿನೆಟ್ಲಿ ನೀವು ಸ್ವದೇಶಿ ಮೇಳಕ್ಕೆ ಬರಲೇಬೇಕು. ಇಲ್ಲಿ ನಿಮ್ಗೆ ಇಲ್ಲಿ ಇರುವಂತ ವಾತಾವರಣ ನಮ್ಮ ಸಂಘದವರು ಆರ್ಗನೈಸ್ ಮಾಡಿರುವಂತದ್ದು. ಸೊ ಸಂಘದಲ್ಲಿ ಏನಂದ್ರೆ ನಿಮ್ಗೆ ಕಂಪ್ಲೀಟ್ ಸಪೋರ್ಟ್ ಸಿಗ್ತದೆ, ಎಲ್ಲ ರೀತಿಯಿಂದ ನಿಮ್ಗೆ ಎಂಕರೇಜ್ಮೆಂಟ್ ಮಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ. ಏನಂದ್ರೆ ನೀವು ಬಿಸ್ನೆಸ್ ಮಾಡು, ಏನೇ ಇದ್ರೂ ಕೂಡ ನಾವು ನಿನ್ನ ಹಿಂದೆ ನಿಂತು ನೋಡ್ಕೊಳ್ತೇವೆ ಅಂತ. ಸೊ ಅಂತ ಸಪೋರ್ಟ್ ನಮ್ಗೆ ಯಾವ ಎಕ್ಸಿಬಿಷನ್ ಅಲ್ಲೂ ಸಿಗೋದಲ್ಲ, ಬರೀ ಸ್ವದೇಶಿ ಮೇಳದಲ್ಲಿ ಮಾತ್ರ. ಆ್ಯಂಡ್ ಎಷ್ಟೋ ರೀತಿ ಎಕ್ಸಿಬಿಷನ್ ನೋಡ್ತೀವಿ, ಆದರೆ ಇಷ್ಟು ಸಿಸ್ಟಮ್ಯಾಟಿಕ್ ಆಗಿ ನೀಟಾಗಿ ಯಾರು ಕೂಡ ಆರ್ಗನೈಸ್ ಮಾಡಿ ಸಾಧ್ಯನೇ ಇಲ್ಲ. ಕಲ್ಚರಲ್ ಪ್ರೋಗ್ರಾಮ್ಸ್ ಇರ್ಬೋದು, ಎಕ್ಸಿಬಿಷನ್ ಇರ್ಬೋದು, ಆಹಾರ ಮೇಳ ಇರ್ಬೋದು, ಇದನ್ನು ಆರ್ಗನೈಸ್ ಮಾಡ್ಲಿಕ್ಕೆ ಹೋದ್ರೆ ಎಷ್ಟೋ ರೀತಿಯಿಂದ ಕರೆಕ್ಟ್ ಕೆಲಸ ಎಷ್ಟೋ ಎಕ್ಸಿಬಿಷನ್ ಅವ್ರು ಮಾಡ್ಲಿಕ್ಕೆ ಹೋಗ್ತಾರೆ, ಅದನ್ನ ಕರೆಕ್ಟಾಗಿ ಮಾಡ್ಲಿಕ್ಕೆ ಆಗಲ್ಲ. ಆದರೆ ಆರ್ ಎಸ್ ಎಸ್ನವರು ಮತ್ತು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವರು ಕೂ ಅವರು ಮಾತ್ರ ಇಷ್ಟು ನೀಟಾಗಿ ಮಾಡ್ಲಿಕ್ಕೆ ಆಗಿರುವಂಥದ್ದು. ನಾನು ಕೂಡ ಡೆಫಿನೆಟ್ಲಿ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಕೂಡ ಮಂಗಳೂರಿಂದ ಬಂದವರನ್ನ ಚಿತ್ರದುರ್ಗದಲ್ಲಿ ಇಲ್ಲಿನ ಜನತೆ ನಮ್ಮನ್ನು ಗುರುತಿಸಿ ನಮ್ಮ ಪರ್ ನಮ್ಮ ಪ್ರಾಡಕ್ಟ್ಸನ್ನು ಪರ್ಚೇಸ್ ಮಾಡಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮದು ಸ್ವದೇಶಿ ಮಳಿಗೆ ಅಂತೇಳಿ, ನಮ್ಮದು ಎಲ್ಲ ನೈಸರ್ಗಿಕ, ರಾಸಾಯನಿಕ ರಹಿತ ಹಾಗೂ ಸಾವಯವ ಪದಾರ್ಥಗಳು. ನಮ್ಮಲ್ಲಿ ನ್ಯಾಚುರಲ್ ನೈಸರ್ಗಿಕ ಅಗರಬತ್ತಿಗಳು, ಧೂಪಗಳು, ಆ, ಪಚ್ಕರ್ಪೂರ, ಆಮೇಲೆ ನೀಲಗಿರಿದು ಆಯಿಲು, ನೀಲಗಿರಿ ಫಿನಾಯಿಲು, ಆಮೇಲೆ ಮರದ ಸ್ಪೂನ್ಗಳು, ಮರದ ಸೌಟ್ಗಳು, ಈ ಥರ ಆ, ವಸ್ತುಗಳು ಹಾಗೂ ಆಟ ಸಾಮಾನು, ಚೌಕಾಬಾರ ಚೌಕಾಬಾರ ಅದು ನಮಗೆ ಒಳ್ಳೆ ಸೇಲ್ ಆಯಿತು. ಈ ಥರದ್ದು ಆಡಿಸಿ ನೋಡು ಬೀಳಿಸಿ ನೋಡು ಬೊಂಬೆ, ಇದು ನೀಲಗಿರಿ ಕಾನ್ಸಂಟ್ರೇಟೆಡ್ ಫಿನೈಲು. ನೀಲಗಿರಿ ಫಿನೈಲ್ ಯೂಸ್ ಮಾಡೋದ್ರಿಂದ ಮನೆಯಲ್ಲಿ ಸೊಳ್ಳೆ, ಜಿರಳೆ, ಹಲ್ಲಿ ಇವುಗಳೆಲ್ಲ ಅವಾಯ್ಡ್ ಮಾಡಬಹುದು. ನಾರ್ಮಲ್ ಆಗಿ ಯೂಸ್ ಮಾಡುವಂಥ ಫಿನೈಲ್ ಕಂಪೇರ್ ಮಾಡಿದ್ರೆ ಇದೆಲ್ಲ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯ ಪದಾರ್ಥಗಳು ಇವೆಲ್ಲ.
ನಮಸ್ತೆ, ನನ್ನ ಹೆಸರು ಶ್ರುತಿ ಅಂತೇಳಿ. ನಾವು ಚಿತ್ರದುರ್ಗದವರೇ. ಇಲ್ಲಿಂದ ಐದು ಕಿಲೋಮೀಟರ್ ದೂರ ಆಗುತ್ತೆ ನಮ್ಮೂರು ಸಿದ್ದಾಪುರ ಅಂತ. ನಾವು ಅಲ್ಲಿಂದ ಇಲ್ಲಿ ಆ, ಸ್ವದೇಶಿ ಮೇಳದಲ್ಲಿ ಭಾಗಿಯಾಗಿದ್ದೀವಿ. ಎಲ್ಲ ಪ್ರಾಡಕ್ಟ್ಸ್ ನಮ್ದು ಹೋಮ್ ಮೇಡ್ ಪಾಪಡ್ಸ್ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಆ ಐಟಮ್ಸ್ ಇತ್ತು. ಬಟ್ ಸ್ವದೇಶಿ ಮೇಳ ಐದು ದಿನದಲ್ಲಿ ಏನು ಸ್ಟಾಕ್ ಉಳಿಲಿಲ್ಲ, ಎಲ್ಲ ಖಾಲಿ ಆಯ್ತು. ಜನ ಅಷ್ಟರ ಮಟ್ಟಿಗೆ ನಮ್ಮನ್ನ ಸ್ಪಂದಿಸಿದ್ದಾರೆ. ಎಲ್ಲ ಎಲ್ಲ ಸಪೋರ್ಟ್ ಚೆನ್ನಾಗಿ ಮಾಡ್ತಿದ್ದಾರೆ. ತುಂಬಾ ಜನ ಸೇರಿತ್ತು ನಮಗೆ. ತುಂಬಾ ಖುಷಿ ಆಯ್ತು. ಸ್ವದೇಶಿ ಮೇಳ ಇದೊಂದು ಆಯೋಜಕರಿಗೆಲ್ಲ ತುಂಬಾ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ ಎಲ್ಲರಿಗೂ. ತುಂಬಾ ಖುಷಿ ಆಯ್ತು ಸರ್. ನಮ್ಮ ಊರಿನಲ್ಲಿ ಈ ತರ ಒಂದು ಸ್ವದೇಶಿ ಮೇಳ ಆಗಿರೋದು ಎಲ್ಲರಿಗೂ ಸಂತೋಷ ಇದೆ. ನಮ್ಮ ಮನೆಯಲ್ಲಿ ಮೇನ್ ಮಾಡೋದು ನಾವು ಪಾಪಾಡ್ಸ್ ಮತ್ತೆ ಮನೆಗೆ ಸ್ನ್ಯಾಕ್ಸ್ ಐಟಮ್ಸ್ನೆಲ್ಲ ಮಾಡ್ತೀವಿ. ಮದುವೆ ಆಗಿರ್ಬೋದು, ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಎಲ್ಲದಕ್ಕೂ ಕೂಡ ನಾವು ಪ್ರಾಡಕ್ಟ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ನಿಮ್ಗೆ ಯಾವುದೇ ಪ್ರಾಡಕ್ಟ್ ಬೇಕು ಅಂದ್ರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಡೈರೆಕ್ಟ್ ನಿಮಗೆ ಹೋಲ್ಸೇಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀವಿ ಎಲ್ಲದನ್ನು. ಯಾವುದೇ ಪ್ರಾಡಕ್ಟ್, ನಮ್ಮ number nine four three double three double three two five eight, nine four eight double three double three two five eight. ಈ ನಂಬರ್ಗೆ ನೀವು ಮೆಸೇಜ್ ಅಥವಾ ಯಾವುದೇ ಕಾಲ್ ಮಾಡಿ ತಿಳಿಸಿದ್ರು ಕೂಡ ನಾವೆಲ್ಲ ಕಡೆನೂ ನೀವು ಎಲ್ಲೇ ಇರಲಿ ಅದಕ್ಕೆ ಕೊರಿಯರ್ ಮೂಲಕ ಆಗಿರ್ಬೋದು ಅಥವಾ ಇಲ್ಲಿ ದುರ್ಗಾದವರಾಗಿದ್ರೆ ಡೈರೆಕ್ಟ್ ಹೋಮ್ ಡೆಲಿವರಿ ಕೂಡ ಫ್ರೀ ಕೊಡ್ತಾ ಇದ್ದೀವಿ. ಯಾವುದೇ ಪ್ರಾಡಕ್ಟ್ಸ್ ಇದ್ರೂ ನೀವು ನಮಗೆ ಕಾಲ್ ಮಾಡ್ಬೋದು. ಇದು ನಮ್ಮ ಪ್ರಾಡಕ್ಟ್ ಹೆಸರು ಹಿಂದೆ ಇದೆ, ಶಾನ್ಭಾಗ್ ಹೋಮ್ ಪ್ರಾಡಕ್ಟ್ಸ್ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತಿನ ದಿನ ನಾವು ಚಿತ್ರದುರ್ಗ ಜಿಲ್ಲೆಯಲ್ಲಿ ನಡೀತಿರುವಂತಹ ಸ್ವದೇಶಿ ಮೇಳಕ್ಕೆ ಬಂದಿದ್ದೇವೆ. ಇವತ್ತು ಲಾಸ್ಟ್ ಡೇ, ಭಾನುವಾರ. ಸೊ ತುಂಬಾ ಖುಷಿ ಆಗ್ತಿದೆ. ಏನಕ್ಕಪ್ಪ ಅಂತಂದ್ರೆ, ಈ ರೀತಿಯಾಗಿ ನಮ್ಮ ಜಿಲ್ಲೆಗಳಲ್ಲಿ ಆ, ರೈತರಿಗಾಗಿರ್ಲಿ, ಆ, ಉದ್ಯಮಿದಾರರಿಗಾಗಿರ್ಲಿ, ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಫಸ್ಟ್ನೇದಾಗಿ ನಾನು ಈ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಪ್ರತ್ಯಕ್ಷವಾಗಿಯೂ ಮತ್ತೆ ಪರೋಕ್ಷವಾಗಿಯೂ ಪ್ರತಿಯೊಬ್ಬರು, ಚಿ- ಚಿತ್ರದುರ್ಗ ಜಿಲ್ಲೆಯ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಫಸ್ಟ್ ಟೈಮ್ ನಾವು ಈ ರೀತಿ ಒಂದು ಮೇಳ ಮಾಡಿರೋದು. ನಾವು ಮೇಳಕ್ಕೆ ಹೋಗಿದೀವಿ, ಈ ತರ ಸ್ಟಾಲ್ ಮಾಡ್ಕೊಂಡು ನಾವು ಮಾಡ್ತಾ ಇರೋದು ಇದೇ ಪ್ರಥಮ ಬಾರಿಗೆ. ಯಾಕಂದ್ರೆ ನಾವು ನೈಸರ್ಗಿಕವಾಗಿ ಸಿಗುವಂತಹ ಬಾಕ್ಸಸ್ ಇಟ್ಕೊಂಡು ನಾವು ಜೇನುತುಪ್ಪ ಮಾಡ್ತಾ ಇದೀವಿ. ದುರ್ಗಶ್ರೀ ಜೇನುತುಪ್ಪ, ಅದು ಪ್ಯೂರ್ ಆಗಿದೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿಯ ಆ, ಎಲ್ಲ ಸೇರಿ, ರೈತರೆಲ್ಲ ಸೇರ್ಕೊಂಡು ನಾವು ಒಂದು ಜೇನುತುಪ್ಪನ ರೆಡಿ ಮಾಡಿಬಿಟ್ಟು ನಾವು ಮಾರ್ಕೆಟಿಗೆ ತಗೊಂಬಂದಿದ್ವಿ. ಇದು ತಗೊಬಂದು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಆಗಿದೆ. ಟ್ರೈನಿಂಗ್ ಆಗಿ ಎರಡು ವರ್ಷ ಆಗಿದೆ. ಸೊ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಇದೇ ರೀತಿಯಾಗಿ ಈ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಆ, ಸ್ವದೇಶಿ ಮೇಳ ಮಾಡಿದ್ರೆ ತುಂಬಾ ಅನುಕೂಲವಾಗ್ತದೆ. ಅದೇ ರೀತಿಯಾಗಿ ಇಲ್ಲಿನ ಶಾಲಾ ವಿದ್ಯಾರ್ಥಿಗಳಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಎಲ್ಲರಿಗೂ ತುಂಬಾ ಚೆನ್ನಾಗೇ ಈ ಒಂದು ಮೇಳ ನಡಗಿ ನಡೆದಿದೆ, ಸಕ್ಸಸ್ಫುಲ್ ಆಗಿದೆ. ಇದೇ ರೀತಿಯಾಗಿ ಮುಂದೇನು ಆ, ಈ ಒಂದು ಮೇಳನ ನಡೆಸಬೇಕಾಗಿ ಈ ಮೂಲಕ ವಿಡಿಯೋ ಮುಖಾಂತರ ತಿಳ್ಕೊಂಡು ತಿಳಿಸ್ಕೊಂತಿದ್ದೀನಿ. Thank you.
ಸ್ವದೇಶಿ ಮೇಳ ಯಶಸ್ವಿಯಾಗಿದೆ. ಎಲ್ಲರೂ ಕೂಡ, ಸ್ಟಾಲ್ನವರೆಲ್ಲರೂ ಕೂಡ ತುಂಬ ಖುಷಿಯಾಗಿದ್ದಾರೆ. ಆ, ಚಿತ್ರದುರ್ಗದಲ್ಲಿ ಸುಮಾರು ಎರಡು ಲಕ್ಷ ಜನ ವೀಕ್ಷಕರು ಬಂದೋಗಿದ್ದಾರೆ. ಬೆಳಗ್ಗೆ ಕೂಡ ಒಂದು ಸಂವಾದವನ್ನ ಮಾ- ಮಾಡಿದ್ವಿ ಸ್ಟಾಲ್ನವ್ರ ಜೊತೆ. ಅವರೆಲ್ಲ ತುಂಬ ಖುಷಿ ವ್ಯಕ್ತಪಡಿಸಿದ್ರು, ನಮಗೆ ತುಂಬ ಚೆನ್ನಾಗಿ ವ್ಯಾಪಾರ ಆಗಿದೆ, ಅದರ ಜೊತೆಯಲ್ಲಿ ಜನರು ಒಂದ್ ಎರಡು ಲಕ್ಷ ಜನರು ಕೂಡ ಬಂದೋಗಿದ್ದಾರೆ ಅಂತ ಹೇಳಿ ಅಂತ. ಇವತ್ತು ಕಬಡ್ಡಿ ಕಪ್, ಆ, ಅದು ಕ್ರೀಡೆ ಕೂಡ ಇತ್ತು, ಕಬಡ್ಡಿ ಕಪ್ ಕೂಡ ಆಗಿದೆ. ಅದಕ್ಕೆ ಅದ್ರ ಜೊತೆಯಲ್ಲಿ ದೇಸಿ ಹಸುಗಳು, ರಂಗೋಲೆ, ಜನಪದ, ಟೋಟಲ್ ಆಗಿ ಎಲ್ರೂ ನಮ್ಮ ಊರಿನ ಜನ ಜಾತ್ರೆ ತರ ಎಂಜಾಯ್ ಮಾಡಿದ್ದಾರೆ. ಅವರ ಖುಷಿ ನಮಗೆ ಸಮಾಧಾನ ತಂದಿದೆ.